ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಸಿನಿ ಪಯಣ ಚಾನಲ್ಗೆ ಎಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ಸಪೋರ್ಟ್ ಎಲ್ಲವೂ ನನ್ನ ಈ ಒಂದು ಚಾನಲ್ ಮೇಲೆ ಇರಲಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಬೇಕು ನನ್ನ ಚಾನಲ್ಗೆ. ಈಗ ನಿಮ್ಮಿಂದಲೇ ನನಗೊಂದು ಅಲ್ಪ ಸ್ವಲ್ಪ ವ್ಯೂಸ್ ಕೂಡ ಸಿಗ್ತಾ ಇದೆ. ಇನ್ನು ಹೆಚ್ಚಿನ ಹೆಚ್ಚಿನ ಸಹಕಾರ ಕೂಡ ನನ್ನ ಈ ಒಂದು ಚಾನಲ್ಗೆ ನೀವು ನೀಡಲೇಬೇಕು. ಇವತ್ತಿನ ನನ್ನ ಈ ವಿಡಿಯೋದ ವಿಶೇಷ ನಾಯಕರು ಬಂದು ನಮ್ಮ ನಿಮ್ಮೆಲ್ಲರ ಮೆಚ್ಚಿನ Ananth Nag sir. Ananth Nag sir ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದೇ ಅವರ ಒಳೆಯ ಎರಡು ಕಣ್ಣುಗಳು, ಅವರ ಮುಗ್ಧ ನಗು, ಸ್ಫುರದ್ರೂಪಿ ಮುಖ, ಹಾಗೆ ಅವರ ಅಣ್ಣ ತಮ್ಮಂದಿರ ಬಾಂಧವ್ಯ. ಅವರ ಸಿನಿಮಾ ಅಂತ ತಗೊಂಡಾಗ ನಮಗೆ ನೆನಪಿಗೆ ಬರೋದೇ ಲಕ್ಷ್ಮಿ ಮತ್ತು ಅನಂತ್ನಾಗ್ ಜೋಡಿಯ ಹಲವಾರು ಸಿನಿಮಾಗಳು. ಅನಂತ್ನಾಗ್ ಅವರು ಹಲವಾರು ನಾಯಕಿಯರ ಜೊತೆ ಅಭಿ ನಾಯಕಿಯರೊಂದಿಗೆ ಅಭಿನಯ ಮಾಡಿದ್ದಾರೆ. ಆದರೆ ನಮಗೆ ತಕ್ಷಣ ನೆನಪಿಗೆ ಬರೋದು ಅನಂತ್ನಾಗ್ ಮತ್ತು ಲಕ್ಷ್ಮಿ ಜೋಡಿಯ ಸಿನಿಮಾಗಳು, ಸಿನಿಮಾದ ಹಾಡುಗಳು. ಹಾಗೆ ಇವರು ನಮ್ಮ ಕನ್ನಡ ಚಿತ್ರರಂಗದ ವಿಶೇಷ ತಾರಾ ಜೋಡಿ ಅಂತಲೇ ಹೆಸರಾಗಿದೆ. ಈಗ ಡಾಕ್ಟರ್ ರಾಜ್ಕುಮಾರ್ ಸರಿತಾ ಹೇಗೆ, ಹಾಗೆ ನಮ್ಮ ಲಕ್ಷ್ಮಿ ಮತ್ತು ಅನಂತ್ನಾಗ್ ಕೂಡ ಒಂದು ಒಳ್ಳೆಯ ತಾರಾ ಜೋಡಿ. ನಾ ಲಕ್ಷ್ಮಿ ಕೂಡ ಬೇರೆ ಒಂದಷ್ಟು ನಾಯಕರ ಜೊತೆ ಅಭಿನಯಿಸಿದ್ರೂ ಅನಂತ್ನಾಗ್ ಅವರು ಒಂದಷ್ಟು ನಾಯಕಿಯರ ಜೊತೆ ಅಭಿನಯ ಮಾಡಿದರು. ಆದರೆ ಇವರ ಇಬ್ಬರ ಜೋಡಿನೇ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಹಳ ವಿಶೇಷವಾಗಿತ್ತು. ಯಾವುದೇ ಥರವಾದ ಪಾತ್ರಕ್ಕೂ ಕೂಡ ಹೇಳಿ ಮಾಡಿಸಿದಂತಹ ನಟ ನಮ್ಮ ಅನಂತ್ನಾಗ್ ಅವರು. ಯಾಕಂದರೆ ಅವರಿಗೆ ಒಂದು ಪೂರ್ಣ ಪ್ರಮಾಣದ ನಾಯಕ ಕೊಟ್ಟರು ಅದಕ್ಕೆ ಸರಿಯಾಗಿ ಆ ಕಥೆಯ ಪಾತ್ರಕ್ಕೆ ಜೀವ ತುಂಬ್ತಾಯಿದ್ರು. ಪ್ರೇಮ ಕಥಾನಾಯಕ, ಭಗ್ನ ಪ್ರೇಮಿ, ಪ್ರೇಮ ನಿವೇದನೆಯ ಪಾತ್ರ, ಹಾಸ್ಯ ಪಾತ್ರ, ಗಂಭೀರ ಪಾತ್ರ, ಬರಹಗಾರನ ಪಾತ್ರ, ಕವಿಯ ಪಾತ್ರ, ತತ್ವಚಿಂತನೆಯ ಪಾತ್ರ, ಏನೇ ಕೊಡಲಿ ಅದೊಂದು ಅದಾಗಿ ಅವರು ಅದರಲ್ಲಿ ನಮಗೆ ಕಾಣಿಸ್ತಾ ಇದ್ರು. ಯಾಕಂದರೆ ಆ ಪಾತ್ರದಲ್ಲಿಯೇ ಅವರು ಆ ಜೀವ ಎಲ್ಲ ಪಾತ್ರದಲ್ಲೇ ಇರ್ತಾಯಿತ್ತು. ಹಾಗೆ ವೈಯಕ್ತಿಕವಾಗಿ ನೋಡಬೇಕಂದ್ರೆ ಬಹಳ ಸರಳ, ಸಜ್ಜನಿಕೆಯ, ಗಂಭೀರ ವ್ಯಕ್ತಿತ್ವದ ಮನುಷ್ಯ. ಎಲ್ಲೂ ಕೂಡ ಸಣ್ಣ ಕಪ್ಪು ಚುಕ್ಕೆ ಅಂತ ತಂದೊಡ್ಡಿದವರೇ ಅಲ್ಲ. ದಾಂಪತ್ಯ ಬದುಕು ಹಾಗೆ ಬಹಳ ಒಂದು ಖಾಸಗಿಯಾಗಿ ಬಹಳ ಚೆನ್ನಾಗಿ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ. ತಂದೆ ತಾಯಿ ಸಹೋದರನ ಜೊತೆಗಿನ ಒಂದು ಸಂಬಂಧ ಕೂಡ ಸಂಪೂರ್ಣವಾಗಿ ಬದುಕಿದಂತಹ ಒಂದು ಸಂಬಂಧಗಳದು. ಒಳ್ಳೆಯ ವ್ಯಕ್ತಿತ್ವದ ಒಬ್ಬ ಬಹುದೊಡ್ಡ ಕಲಾವಿದ. ಕಲಾವಿದ ಮಾತ್ರ ಅಲ್ಲದೆ ಅವರು ಒಳ್ಳೆಯ ಒಂದು ಬರಹಗಾರ, ಹಾಗೆ ಸಂಗೀತವನ್ನು ಕೂಡ ಚೆನ್ನಾಗಿ ಆಲಿಸ್ತಾರೆ, ಹಾಡ್ತಾರೆ, ಆಮೇಲೆ ಎಲ್ಲವನ್ನು ಚೆನ್ನಾಗಿ ಬರೀತಾರೆ. ಅಷ್ಟೇ ಪುಸ್ತಕಗಳನ್ನು ಕೂಡ ಓದ್ತಾರೆ. ಹಾಗೆ ಅವರು ಓದುವ ಪುಸ್ತಕಗಳು ಕೂಡ ಒಂದು ಬಹಳ ವಿಶೇಷವಾದ ಒಂದು ಸಾಹಿತಿಗಳ ಪುಸ್ತಕ ಆಗಿತ್ತು ಅದು. ಅದು ಅಲ್ಲದೆ ಅವರ ಅವರ ತಮ್ಮ ಶಂಕರ್ನಾಗ್ ಅವರ ಬಗ್ಗೆ ಒಂದು ಅವರ ಜೀವನ ಚರಿತ್ರೆ ಬಗ್ಗೆ ಕೂಡ ಒಂದು ಪುಸ್ತಕವನ್ನು ಬರೆದು ಹೊರಗೆ ತಂದಿದ್ದಾರೆ.
ಈಗ ನಮ್ಮ ಒಂದು ಅನಂತ್ ನಾಗ್ ಬಗ್ಗೆ ವಿಶೇಷವಾಗಿ ಹೇಳಬೇಕಂದ್ರೆ, ಇವರು ರಾಷ್ಟ್ರ ಮಟ್ಟದಲ್ಲಿ ಜನಪ್ರಿಯ ಪಾತ್ರ ಅಂದರೆ ಅದು ಮಾಲ್ಗುಡಿ ಡೇಸ್ ಎಲ್ಲರಿಗೂ ಗೊತ್ತಲ್ವ. ಅದೊಂದು ನಮ್ಮ ಒಂದು ರಾಜ್ಯ ಅಲ್ಲ, ನಮ್ಮ ದೇಶ ಅಲ್ಲ, ಅದು ರಾಷ್ಟ್ರ ಮಟ್ಟಕ್ಕೆ ಒಂದು ಹೆಸರು ಮಾಡಿದಂಥ ಪಾತ್ರ, ಒಂದು ಸ್ವಾಮಿ ಪಾತ್ರ. ಒಂದು ಟಿ ವಿ ಇತಿಹಾಸದಲ್ಲೇ ಅಂಥ ಸೀರಿಯಲ್ ಯಾವತ್ತೂ ಬಂದಿರಲ್ಲ, ಇನ್ನು ಬರೋದು ಕೂಡ ಇಲ್ಲ. ಅದರಲ್ಲಿ ನಮ್ಮ ಶಂಕರ್ ನಾಗ್ ಅಲ್ಲದೆ ನಮ್ಮ ananth nag, ananth nag ಅಲ್ಲದೆ ಶಂಕರ್ ನಾಗ್, ಆಮೇಲೆ ಮಾಸ್ಟರ್ ಮಂಜುನಾಥ್, ಹೀಗೆ ಹಲವಾರು ಒಳ್ಳೆ ಒಳ್ಳೆ ಬಾಲನಟರು ಮತ್ತು ಒಳ್ಳೊಳ್ಳೆ ಕಲಾವಿದರಿದ್ದರು. ಅದರಲ್ಲಿ ಒಂದು ಸ್ವಾಮಿ ಪಾತ್ರದಲ್ಲಿ ನಮ್ಮ ananth nag ಅಭಿನಯ ಮಾಡಿದ್ದದು ಬಹಳ ಎಲ್ಲೆಡೆ ಕೂಡ ಬಹಳ ಪ್ರಸಿದ್ಧಿಯಾಗಿತ್ತು ಆ ಪಾತ್ರಗಳು. ಅದು ಹಲವಾರು ಸಂಚಿಕೆಗಳಲ್ಲಿ ಬಂದಿದೆ ಮಾಲ್ಗುಡಿ ಡೇಸ್. ಅದರಲ್ಲೆಲ್ಲ ನಮ್ಮ ananth nag ಹೆಚ್ಚಿನ ಸಂಚಿಕೆಗಳಲ್ಲಿ ಕೂಡ ಕಾಣಿಸಿಕೊಂಡಿದ್ದಾರೆ. ಅದಲ್ಲದೆ ಬಿ ಜೆ ಪಿ ಪಕ್ಷದಿಂದ ರಾಜಕೀಯ ಪ್ರವೇಶ ಮಾಡಿದ್ದು ಮಾಡಿದ್ದಾರೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಕೂಡ ಕೆಲಸ ಮಾಡಿ ಅಲ್ಲಿ ಕೂಡ ಸರಳತೆ ಪ್ರಾಮಾಣಿಕತೆಯಿಂದ ಗುರುತಿಸಿಕೊಂಡಿದ್ದಾರೆ. ಮತ್ತು ರಾಜಕೀಯ ಅಂದ ತಕ್ಷಣ ಮಸಿ ಬಳಿಯೋರು ತುಂಬ ಇರ್ತಾರಲ್ವ, ಹಾಗೇನು ಸಣ್ಣ ಪುಟ್ಟ ಇವರ ಮೇಲೆ ಕೂಡ ಅದು ಪೇಪರಲ್ಲೆಲ್ಲ ಹರಡಿಸಿದ್ದಾರೆ. ಆದರೆ ಒಳ್ಳೆಯ ಸಜ್ಜನಿಕೆಯ ಪ್ರಾಮಾಣಿಕತೆಯ ವ್ಯಕ್ತಿ ಅಂತ ಹಲವು ಬಾರಿ ಕೂಡ ನಾವು ಹೇಳ್ತಾನೆ ಬರ್ಬೋದು. ananth nag ಸರ್ನ ಎಲ್ಲ ಪ್ರತಿಭೆ ಕೂಡ ಅವರು ಕೆಲಸದ ಮೇಲೆ ತೋರಿಸ್ತಾ ಇದ್ದರು. ಅವರು ಮಿತಭಾಷಿಯಾಗಿದ್ದರು, ಒಳ್ಳೆಯ ಹಾಡುಗಾರರಾಗಿದ್ದರು. ಒಟ್ಟಲ್ಲಿ ಹೇಳ್ಬೇಕಂದ್ರೆ ಕನ್ನಡ ಚಿತ್ರರಂಗದ ವಿಶೇಷ ವ್ಯಕ್ತಿತ್ವದ ಒಂದು ಬಹುಮುಖ ಪ್ರತಿಭೆ. ಸಿನಿಮಾ ರಂಗವಲ್ಲದೆ ಅವರು ಬೇರೆ ನಾಟಕಗಳಲ್ಲಿ, ಹಲವಾರು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ಅವರಿಗೆ ಚಿಕ್ಕ ವಯಸ್ಸಿನಲ್ಲೇ ಈ ನಾಟಕ, ಈ ವೇದಿಕೆ ಇದರಲ್ಲೆಲ್ಲ ಅಭಿನಯಿಸೋದು ಬಹಳ ಇಷ್ಟವಾಗಿರುವಂತಹ ಒಂದು ಕೆಲಸ ಆಗಿತ್ತು. ಅವರು ಮರಾಠಿ, ಕನ್ನಡ, ತುಳು, ಕೊಂಕಣಿ ಈ ಥರ ಬೇರೆ ಬೇರೆ ನಾಟಕಗಳಲ್ಲಿ ಅವತ್ತಿನ ಸಮಯದಲ್ಲಿ ಅವರು ಅಭಿನಯ ಮಾಡಿದ ನಂತರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಮೊದಲು ಸಂಕಲ್ಪ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದವರು. ನಂತರ ಇವರು ಪ್ರತಿಯೊಂದು ಚಿತ್ರಗಳು ಹಿಟ್ಟು ಮಾತ್ರ ಅಲ್ಲದೆ ಸೂಪರ್ ಸೂಪರ್ ಹಿಟ್ಟು ಕೊಟ್ಟಿದ್ದಾರೆ. Back to back to back to ಒಳ್ಳೆ ಒಳ್ಳೆ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅಂದಿನ ಕಾಲದಲ್ಲಿ ಈ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಸರ್, ಶಂಕರ್ ನಾಗ್ ನಂತರ ಬಂದಿರೋದು, ಎಲ್ಲರೂ ಕೂಡ ಸಿನಿಮಾದಲ್ಲಿ ಒಳ್ಳೆಯ ಒಂದು ಏನು ಹೇಳೋದು ಮುಂಚೂಣಿಯಲ್ಲಿದ್ದಂತಹ ಕಾಲದಲ್ಲಿ ನಮ್ಮ ಅನಂತ್ ನಾಗಿಯೂ ಕೂಡ ಒಂದು ವೈವಿಧ್ಯಮವಾದ ಪಾತ್ರದಲ್ಲಿ ಅವರು ಬೇರೆ ಒಂದು ರೀತಿಯಲ್ಲಿ ಕೂಡ ಪ್ರಸಿದ್ಧ ನಾಯಕರಾಗಿದ್ದರು. ಅವರಿಗೆ ಯಾರು ಕೂಡ ಪೈಪೋಟಿ ಇರಲಿಲ್ಲ. ಯಾಕಂದರೆ ಇವರಿಗೆ ಸಿಕ್ಕಿ ಸಿಗುವಂತಹ ಪಾತ್ರ, ಸಿಕ್ಕಿದಂತಹ ಪಾತ್ರಗಳು ಕೂಡ ವಿಭಿನ್ನವಾಗಿತ್ತು. ಹಾಗೆ ಡಾಕ್ಟರ್ ರಾಜ್ಕುಮಾರಿಗೆ ಸಿಕ್ಕಿದಂಥ ಪಾತ್ರಗಳು ಬೇರೆ ಆಗಿತ್ತು. ಹೀಗಾಗಿ ತಮ್ಮ ತಮ್ಮೊಳಗಡೆ ಅವರಿಗೆ ಯಾವುದೇ ಪೈಪೋಟಿ ಇರಲಿಲ್ಲ. ಸಿನಿಮಾ ರಂಗದಲ್ಲಿ ಎಲ್ಲರ ಜೊತೆ ಕೂಡ ಬಹಳ ಆತ್ಮೀಯವಾಗಿದ್ದರು. ಆದರೆ ಕಾರ್ಯಕ್ರಮದಿಂದ ಮಾತ್ರ, ಕೆಲವು ಸಿನಿಮಾ ಕಾರ್ಯಕ್ರಮದಿಂದೆಲ್ಲ ಬಹಳಷ್ಟು ದೂರ ನಿಂತಿದ್ದಂತೂ ಸತ್ಯ.
ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಹುಟ್ಟಿದ ananth nag ಅವರು ಅವರ ಬಾಲ್ಯ ಎಲ್ಲ ಅಲ್ಪ ಸ್ವಲ್ಪ ಬಾಲ್ಯ ಕಳೆದಿದ್ದೆಲ್ಲ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ. ಆನಂತರದಲ್ಲಿ ಅವರ ಶಾಲಾ ಜೀವನದ ಒಂದು ಸ್ವಲ್ಪ ವರ್ಷಗಳು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪ್ರಸಿದ್ಧ ಶಾಲೆ ಇತ್ತು, ಆನಂದಾಶ್ರಮ. ಇವತ್ತಿಗೂ ಕೂಡ ಅದು ಪ್ರಸಿದ್ಧ ಶಾಲೆನೇ. ಅಲ್ಲಿ ಕೂಡ ಸ್ವಲ್ಪ ವರ್ಷ ಓದಿ ನಂತರದಲ್ಲಿ ಅವರು ಬೊಂಬೈಗೆ ಹೋಗಿ ಅಲ್ಲಿ ನೆಲೆಸಿದರು. ಅವರ ತಂದೆಗೆಲ್ಲ, ತಂದೆ ಬಹಳ ಶಿಸ್ತಿನ ಸಿಪಾಯಿಯಾಗಿದ್ದರು. ತಂದೆ ಒಂದು ಒಳ್ಳೆಯ ಒಂದು ಕೆಲಸದಲ್ಲಿರುವ ಕಾರಣ ಇವರಿಗೆ ಹೀಗೆ ಜಾಗವನ್ನು ಬದಲಿಸ್ತಾ ಬರಬೇಕಾಗಿ ಬಂತು. ಹಾಗೆ ಮುಂಬೈಯಲ್ಲಿ ನೆಲೆಸಿದ ತಕ್ಷಣ ಇವರು ಎಲ್ಲ ಒಂದು ಕನ್ನಡ, ಕೊಂಕಣಿ, ಮರಾಠಿ ನಾಟಕಗಳೆಲ್ಲ ಸಕ್ರಿಯವಾಗಿದ್ದರು. ಯಾಕಂದರೆ ಅದು ಇಷ್ಟದ ಕೆಲಸನಾಗಿತ್ತು, ಮನೆಯಿಂದ ಸಪೋರ್ಟು ಕೂಡ ಬಹಳಷ್ಟಿತ್ತು. ಇವರು ಕರ್ನಾಟಕ ಮಾತ್ರ ಅಲ್ಲ, ಕರ್ನಾಟಕಕ್ಕೆ ಸೀಮಿತರಾದ ನಟರೇ ಅಲ್ಲ ಇವರು. ಇವರು ಭಾರತೀಯ ಚಿತ್ರರಂಗದ ನಟನೆ ಅಂತಲೇ ನಟ ಅಂತ ಹೇಳ್ಬೋದು. ಯಾಕಂದರೆ ಇವರು ಹಿಂದಿ, ತಮಿಳು, ತೆಲುಗು, ಮರಾಠಿ ಹೀಗೆ ಬೇರೆ ಬೇರೆ ಭಾಷೆಯ ಚಿತ್ರಗಳಲ್ಲಿ ಕೂಡ ಅಭಿನಯ ಮಾಡಿದ್ದಾರೆ. ಹಿಂದಿಯಲ್ಲಿ ಶಬಾನಾ ಆಜ್ಮಿ ಜೊತೆ ಕೂಡ ಅಭಿನಯ ಮಾಡಿದಂಥ ಖ್ಯಾತಿ ಇವರದ್ದು. ಹಾಗೆ ಅವರು ಹೆಚ್ಚಾಗಿ ಕನ್ನಡದಲ್ಲಿ ಮಾಡಿದರೆ ಇತರ ಭಾಷೆಗಳಲ್ಲಿ ಕೂಡ ಮಾಡಿ ನಮ್ಮ ಭಾರತೀಯ ನಟ ಅಂತ ಕೂಡ ಅನಿಸ್ಕೊಂಡಿದ್ದಾರೆ. ಆದರೆ ಇವರಿಗೆ ಸೈನ್ಯಕ್ಕೆ ಸೇರಬೇಕಂತ ಬಹಳ ಆಸೆ ಇತ್ತಂತೆ. ಇವರ ಮನೆಯವರಿಗಿತ್ತು. ಆದರೆ ಸೈನ್ಯಕ್ಕೆ ಸೇರುವಂಥ ಎಲ್ಲ ಒಂದು ಅವರು ಪ್ರಯತ್ನಗಳನ್ನು ಮಾಡಿದ್ದಾರೆ. ಆದರೆ ಅಲ್ಲಿ ಎರಡು ವಿಷಯದಲ್ಲಿ ಅವರು ಫೇಲ್ ಆಗಿದ್ದರು. ಅವರ ಒಂದು ಅವರ ದೇಹ ಅಂತ ಬಂದಾಗ ಅಷ್ಟು ಸಬಲರಾಗಿರಲಿಲ್ಲ. ನಂತರದಲ್ಲಿ ಅವರ ಕಣ್ಣು ದೃಷ್ಟಿ ಕೂಡ ಒಂಚೂರು ಅದಕ್ಕೆ ಬೇಕಾದಷ್ಟು ದೃಷ್ಟಿ ಇರಲಿಲ್ಲಂತೆ. ಹಾಗೆ ಒಂದು ಸೈನ್ಯ ಅಥವಾ ಒಂದು ಮಿಲಿಟರಿ, ಒಂದು ನೇವಿ ಯಾವುದೇ ಹೇಳುವ ತಗೊಂಡಾಗ ಅಲ್ಲಿ ಬಹಳಷ್ಟು ಪರೀಕ್ಷೆಗಳು ಇರುತ್ತೆ. ಹಾಗೆ ಆ ಎರಡು ಪರೀಕ್ಷೆಗಳಲ್ಲಿ ಅವರು ಸೋತ ಕಾರಣ ಅವರು ಮತ್ತೆ ನಾಟಕ ರಂಗದಿಂದ ನೇರ ಚಿತ್ರರಂಗಕ್ಕೆ ಬರಲಿಕ್ಕೆ ಕಾರಣ ಈ ಅವರು ಸೈನ್ಯಕ್ಕೆ ಸೇರುವಂಥ ಅವಕಾಶ ಸಿಕ್ಕಿಲ್ಲ. ಸಾಕಷ್ಟು ಪ್ರಯತ್ನಗಳನ್ನು ಕೂಡ ಮಾಡಿದ್ದಾರೆ. ಆದರೆ ಚಿ ಸಿನಿಮಾ ರಂಗಕ್ಕೆ ಬಂದ ಮೇಲೆ ಅವರೇನು ಸುಮ್ಮನೆ ಇರಲಿಲ್ಲ. ಒಳ್ಳೆ ಒಳ್ಳೆ ಚಿತ್ರಗಳನ್ನು ಕೊಟ್ಟಿದ್ದಾರಲ್ವ, ಸಾಕಷ್ಟು ಪ್ರಶಸ್ತಿಗಳನ್ನು ಕೂಡ ಪಡೆದಿದ್ದಾರೆ. ಇತ್ತೀಚೆಗೆ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಕೂಡ ಸಿಕ್ಕಿದೆ ಅಲ್ವ. ಆ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿದಾಗ ಅಲ್ಲಿ ಮೋದಿಯವರ ಮೋದಿಯವರ ಜೊತೆ ಬಹಳ ಒಂದು ಆತ್ಮೀಯತೆ ಉಂಟಾಯಿತು ಇವರಿಗೆ. ನಂತರ ಇಲ್ಲೆಲ್ಲೊಂದು ಹಾಡು ಕೂಡ ಹಾಡಿದ್ದಾರೆ ಅವರು. ನಿಜವಾಗ್ಲೂ ಅವರೇ ಹಾಡಿರುವಂಥ ಹಾಡದು, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇದು ಸಿನಿಮಾ ಹಾಡಲ್ಲಿ ಕೂಡ ನಮ್ಮ ಅನ ಶಂ ananth nag ಅವರೇ ಹಾಡಿರೋದು. ಹಾಗೆ ಶಂಕರ್ನಾಗ್ ananth nag ಅಂತ ನನಗೆ ಸ್ವಲ್ಪ ಮಿಸ್ ಹೊಡಿತದೆ. ಯಾಕಂದರೆ ananth nag ಶಂಕರ್ನಾಗ್ ಅವರು ಅವರು ಎರಡು ದೇಹ ಒಂದು ಜೀವ ಅಲ್ವ. ಅವರ ಜೀವನದ ದೊಡ್ಡ ದೊಡ್ಡ ಒಂದು ನೋವಂದರೆ ಈ ತಮ್ಮ ಮರಣ. ಅದು ಬಿಟ್ಟರೆ ಅವರು ಯಾವಾಗಲೂ ಸರಳವಾಗಿ ಸಾಮಾನ್ಯವಾಗಿ ಯಾವಾಗಲೂ ಒಂದೇ ರೀತಿ ಇರ್ತಾಯಿದ್ರು. ಆರಕ್ಕೆ ಏರಲ್ಲ ಮೂರಕ್ಕೆ ಇಳಿಯಲ್ಲ ಅನ್ನುವ ಹಾಗೆ ಇದ್ದವರು ಆ ಒಂದು ಮರಣದ ನಂತರ ಅವರು ಪೂರ್ತಿಯಾಗಿ ಬದಲಾದರು.
ದೇವರನ್ನು ನಮಿಸೋದು ಕೂಡ ಬಿಟ್ಟರು. ಅವರಿಗೆ ಆ ಶಂಕರ್ನಾಗ್ ಅವರು ಕಾಲವಾದಾಗ, ತೊಂಬತ್ತರಲ್ಲಿ ಕಾಲವಾಗಿದೆಲ್ಲ, ಅವತ್ತಿನ ನೋವು ಹೇಗಿತ್ತೋ ಇವತ್ತಿಗೂ ಕೂಡ ಆ ನೋವು ಅವರಿಗೆ ಮನಸ್ಸಲ್ಲಿ ಹಾಗೆ ಉಳಿದಂತಹ ಒಂದು ಆತ್ಮೀಯವಾದ ಅಣ್ಣ ತಮ್ಮಂದಿರು ಆಗಿದ್ದರು ಅನ್ನೋದಕ್ಕಿಂತ ಹೆಚ್ಚಾಗಿ ಗೆಳೆಯರಾಗಿದ್ದರು. ಯಾಕಂದರೆ ಅನಂತ್ ನಾಗಿಗಿಂತ ಸ್ವಲ್ಪ ವರ್ಷ ವ್ಯತ್ಯಾಸನೇ ಇತ್ತು ಶಂಕರ್ನಾಗಿಗೆ. ಹಾಗಾಗಿ ಒಂದು ಹಿರಿಯ ಸಹೋದರನ ಸ್ಥಾನದಲ್ಲಿ ನಿಂತು ಪ್ರತಿಯೊಂದನ್ನು ಕೂಡ ಶಂಕರ್ನಾಗಿಗೆ ಅವರು ಹೇಳಿಕೊಡ್ತಾ ಇದ್ರಂತೆ, ಈ ಥರ ಮಾಡಬೇಡ, ಈ ಥರ ದುಡ್ಡು ವೇಸ್ಟ್ ಮಾಡಬೇಡ, ಸಿನಿಮಾಕ್ಕೆ ಈ ಥರ ಹಣ ಹಾಕಬೇಡ, ಸ್ಪೀಡಾಗಿ ಕಾರು ಓಡಿಸಬೇಡ. ಯಾಕಂದರೆ ಒಂದು ವಯಸ್ಸಲ್ಲಿ ಯಾರೂ ಹೇಳಿದರೂ ಕೇಳದಂಥ ಒಂದು ವಯಸ್ಸಿರುತ್ತಲ್ವ, ಆ ವಯಸ್ಸಲ್ಲಿ ಈ ಘಟನೆ ನಡೆದು ಹೋಗಿರ್ಬೋದು. ಆದರೆ ಆ ನೋವಿಂದ ನಮ್ಮ ananth nag ಸರ್ ಇವತ್ತಿಗೂ ಕೂಡ ಹೊರ ಬರಲಿಲ್ಲ. ಹಾಗಾಗಿ ಅವರು ಸಿಗರೇಟು ಕೂಡ ಬಹಳ ಸೇದ್ತಾ ಇದ್ರಂತೆ. ಇದು ಅವರೇ ಒಂದು ಸಂದರ್ಶನದಲ್ಲಿ ಹೇಳಿರೋದು. ನಂತರದಲ್ಲಿ ನಿಧಾನವಾಗಿ ಅದನ್ನು ಕೂಡ ಬಿಟ್ಟರು. ಆಮೇಲೆ ಹೆಚ್ಚಾಗಿ ಈಗ ಬುಕ್ ಓದ್ತಾ ಇದ್ದಾರೆ. ಆಮೇಲೆ ಇವತ್ತಿಗೂ ಕೂಡ ಪೋಷಕ ಪಾತ್ರದಲ್ಲಿ ಕೂಡ ಅಭಿನಯಿಸ್ತಾನೇ ಇದ್ದಾರೆ. ಯಾಕಂದರೆ ಅವರು ಚಿತ್ರರಂಗವನ್ನು ಬಿಟ್ಟರು ಚಿತ್ರರಂಗ ಆಗಲಿ ಪ್ರೇಕ್ಷಕರಾಗಲಿ ಅವರನ್ನು ಖಂಡಿತವಾಗಿ ಬಿಡೋದಿಲ್ಲ. ಯಾಕಂದರೆ ನಮ್ಮ ಸುತ್ತಮುತ್ತ ಇಂಥ ಒಂದು ಹಿರಿಯ ನಟ ಇದ್ದರೆ, ಹಿರಿಯ ನಟರು ಸಕ್ರಿಯವಾಗಿದ್ದರೆ ಪ್ರೇಕ್ಷಕರಿಗೂ ಖುಷಿ, ಚಿತ್ರರಂಗದ ಎಲ್ಲ ಕಲಾವಿದರಿಗೂ ಖುಷಿ, ನಿರ್ಮಾಪಕ ನಿರ್ದೇಶಕರಿಗೂ ಕೂಡ ಖುಷಿ ಆಗುತ್ತಲ್ವ. ಅವರಿಗೆ ಹಿರಿಯ ಕಿರಿಯ ಕಲಾವಿದರಿಗೆ ಒಂದು ಹೆಮ್ಮೆ ಅಲ್ವ, ನಾವು ananth nag ಸರ್ ಜೊತೆ ಅಭಿನಯಿಸಿದ್ದಾರೆ ಅಭಿನಯಿಸಿದ್ದೀವಿ ಅನ್ನುವಾಗ ಒಂದು ರೀತಿ ಹೆಮ್ಮೆ. ಹಾಗೆ ಅವರು ಈಗಲೂ ಕೂಡ ಸಕ್ರಿಯರಾಗಿದ್ದಾರೆ ಸಿನಿಮಾ ರಂಗದಲ್ಲಿ. ಇವರು ಮುನ್ನೂರು ಸಿನಿಮಾಗಳಿಗಿಂತಲೂ ಹೆಚ್ಚಾಗಿ ಅಭಿನಯ ಮಾಡಿದ ಖ್ಯಾತಿ ಇವರದ್ದು. ಯಾಕಂದರೆ ಬೇರೆ ಭಾಷೆಗಳೆಲ್ಲ ಸೇರಿ ಒಳ್ಳೊಳ್ಳೆ ಪಾತ್ರದಲ್ಲಿ ಮುನ್ನೂರಕ್ಕಿಂತ ಹೆಚ್ಚು ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ. ಹಾಗೆ ಅವರಿಗೆ ಸಿನಿಮಾದ ಕತೆಗಳು ಸಿಕ್ಕಿರುವ ಕತೆಗಳು ಅಷ್ಟು ಅತ್ಯದ್ಭುತ ಆಗಿತ್ತು. ಆಮೇಲೆ ಅದರ ಬಗ್ಗೆ, ಆ ಸಿನಿಮಾದಲ್ಲಿರುವ ಹಾಡುಗಳ ಬಗ್ಗೆ ನಾವು ಹೇಳೋದೇ ಬೇಕಾಗಿಲ್ಲಲ್ವ. ಎಂತೆಂಥ ಹಾಡು ಅದು. ಈ ಯುಗ ಅಳಿಯೋವರೆಗೆ ಅವರ ಸಿನಿಮಾದ ಒಂದು ನಟನೆ, ಸಿನಿಮಾದ ಪಾತ್ರಗಳು, ಅದಕ್ಕೆ ಅವರಿಗೆ ಸಿಕ್ಕಿದಂತಹ ಎಸ್ ಒಂದು ಹಾಡುಗಳು, ಆಮೇಲೆ ಆ ಸಿನಿಮಾದ ಒಂದು ಟೈಟಲ್ ಕೂಡ ಆ ರೀತಿ ಇತ್ತು, ಇಬ್ಬನಿ ಕರಗಿತು. ಇನ್ನು ಈಗ ಅಂಥ ಸಿನಿಮಾಗಳ ಹೆಸರು ಎಲ್ಲಿ ಬರುತ್ತೆ? ಮುದುಡಿದ ತಾವರೆ ಅರಳಿತು, ಬೆಂಕಿಯ ಬಲೆ, ಒಳ್ಳೊಳ್ಳೆ ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ ಇವರು. ಈಗ ಅಂಥ ಟೈಟಲ್ ನೋಡಲಿಕ್ಕೆ ಆಗಲ್ಲ, ಯಾಕಂದರೆ ಇವರು ಕೌಟುಂಬಿಕ ಚಿತ್ರಗಳಲ್ಲಿ ಹೆಚ್ಚಾಗಿ ಪಾತ್ರ ಮಾಡಿರೋದು. ಹಾಗಾಗಿ ಇವರಿಗೆ ಹೆಚ್ಚಿನ ಇವರ ಅಭಿಮಾನಿಗಳು ಹೆಂಗಸರಾಗಿದ್ದರು. ಅಂದರೆ ಅವತ್ತಿ ಅವತ್ತಿಗೆ ಒಂದು ನಮ್ಮ ಒಂದು ಸಿನಿಮಾ ಅಲ್ಲ, ಇವರ ಸಿನಿಮಾಗಳನ್ನೆಲ್ಲರೂ ಐದು ಸಲ ಹತ್ತು ಸಲ ನೋಡ್ತಾ ಇದ್ದಿದ್ದವರೇ ಹೆಂಗಸರಂತೆ. ಅಂದರೆ ಮಂಗಳೂರಲ್ಲಿ ಇವರಿಗೆ ಬಹಳಷ್ಟು ಫ್ಯಾನ್ಸ್ಗಳಿದ್ದರು. ಒಬ್ಬೊಬ್ಬರು ಅವತ್ತು ಒಂದೊಂದು ಸಿನಿಮಾವನ್ನು ಐದು ಸಲ ಆರು ಸಲ ನೋಡುವಂಥ ಕಾಲ ಇತ್ತು. ಹಾಗಾಗಿ ಹೆಚ್ಚಿನ ಸಿನಿಮಾಗಳೆಲ್ಲವೂ ಕೂಡ ಇವರದ್ದು ಗೆದ್ದ ಸಿನಿಮಾಗಳೇ, ಸೋತ ಸಿನಿಮಾಗಳಂತೂ ಬಹಳ ಕಮ್ಮಿ. ಅದಲ್ಲದೆ ಅವರಿಗೆ ಅವತ್ತಿನ ಸಮಯಕ್ಕೆ ಇವರಿಗೆ ಒಂದೊಂದು ಚಿತ್ರಗಳಲ್ಲಿ ಸಿಕ್ಕಿದ ಹಾಡುಗಳು ಕೂಡ ಎಷ್ಟು ಅದ್ಭುತವಾಗಿತ್ತಲ್ವ. ಇವತ್ತಿಗೂ ಕೂಡ ಯಾರೂ ಮರೆಯಲಾಗದಂಥ ಹಾಡುಗಳು. ಅದರಲ್ಲಿ ನನಗೆ ಇಷ್ಟವಾದ ಹಾಡುಗಳಂದರೆ ಇಷ್ಟು ನೋಡಿ. ಹಾಡೋದ್ರಲ್ಲಿ ಏನಾದರೂ ಬೇಸರ ಇದ್ದರೆ ಕ್ಷಮೆ ಇರಲಿ. ಮುಂಜಾನೆ ಮೂಡಿದ ಹಾಗೆ ತಂಗಾಳಿ ತೀಡಿದ ಹಾಗೆ, ಹೊಂಬಾಳೆ ತೂಗಿದ ಹಾಗೆ, ಕೆಂದಾವರೆ ನೀನು ನನಗೆ, ನನಗಾಗಿ ಬಂದ ಆನಂದ ತಂದ ಹೆಣ್ಣೆ ಮಾತಾಡು ಬಾ ಬಾ ಬಾ. ಆಮೇಲೆ ನಿನ್ನ ನಗು ಹೂವಂತೆ, ನಿನ್ನ ಹಾಡಂತೆ, ಏನೋ ಹೊಸ ಸಂತೋಷದಿ, ಯಾವ ಶಿಲ್ಪಿ ಕಂಡ ಕನಸು ನೀನು, ನಾನು ನೀನು ಒಂದಾದ ಮೇಲೆ ಒಲುಮೆ ಪೂಜೆಗೆಂದು ಕರೆಯ ಕೇಳಿ ಬಂದು ಎಂಥ ಸೌಂದರ್ಯ ನೋಡು. ನಮ್ಮ ananth nag ಸರ್ ಅಂದರೆ ಬರೇ ನಟ ಮಾತ್ರ ಅಲ್ಲ, ಅದೊಂದು ಎಲ್ಲರ ಬದುಕಿನ ಒಂದು ಪ್ರತಿಬಿಂಬ, ಒಂದು ಯುವ ಜನತೆಗೆ ಒಂದು ಸ್ಫೂರ್ತಿ ಕೂಡ. ಎಷ್ಟು ಮಾತಾಡಬೇಕು, ಹೇಗೆ ಮಾತಾಡಬೇಕು, ಯಾವ ರೀತಿ ಇರಬೇಕು ಜನಗಳ ಮುಂದೆ ಅನ್ನೋದಕ್ಕೆ ನಮ್ಮ ananth nag ಅವರು ದೊಡ್ಡ ಸಾಕ್ಷಿ. ಯಾಕಂದರೆ ಯುವ ಜನತೆಗೆಲ್ಲ ಖಂಡಿತವಾಗಿ ಇವರ ಎಲ್ಲ ಗುಣಗಳು, ಇವರ ಅಭಿನಯ ಹಾಗೆ ಎಲ್ಲವೂ ಕೂಡ ನಮ್ಮ ಇಂದಿನ ಒಂದು ತಲೆಮಾರಿಗೆ ಮಾದರಿ. ಅದರಲ್ಲಲ್ಲದೆ ನಮ್ಮ ಒಂದು ಯುವ ಪ್ರತಿಭೆ ಎಲ್ಲ ಇದೆ ಅಲ್ವ, ಅದೆಲ್ಲ ananth nag ಸರ್ನ ನೋಡಿ ಕಲಿಬೇಕಾದದ್ದು ಬಹಳ ಇಷ್ಟ ಇದೆ. ಸರಳ ಮನುಷ್ಯ ಅಲ್ವಾ, ಎಷ್ಟು ನೋಡಿ ಎಷ್ಟೇ ಒಂದು ಸಿನಿಮಾದಲ್ಲಿ ಮಾಡಿದ್ರು ಅವರು ಈಗ ಒಂದು ಸಿನಿಮಾ ಮುಗಿಸಿ ಬಂದಾಗೆ ಅವರ ವ್ಯಕ್ತಿತ್ವ ಇದೆ, ಅಂದರೆ ಅಷ್ಟು ಸರಳವಾಗಿರ್ತಾರೆ. ಹಾಗೆ ಇವರ ಒಂದು ನೋವು ನಗು ಎಲ್ಲವೂ ಕೂಡ ಒಂದು ರೀತಿಯ ಒಂದು ಯಾರು ಮರೆಯಲಿಕ್ಕಾಗದಂಥದ್ದು. ಇವರೊಂದು ತಮ್ಮ ಹೋದ ಸಮಯದಲ್ಲಿ ಇವರ ನೋವು ಹೇಗಿತ್ತು, ಅನಂತರ ಇವರು ಸಿನಿಮಾಕ್ಕೆ ಬಂದಾಗ ಆ ನೋವನ್ನೆಲ್ಲ ಒಳಗಡೆ ಇಟ್ಟು ಮತ್ತೆ ಅವರ ನಗು ಹೇಗಿತ್ತು ಅಂತ ಎಲ್ರಿಗೂ ಗೊತ್ತಲ್ವ. ಪಾತ್ರಗಳು ಬದಲಾಗ್ಬೋದು, ಕಾಲ ಬದಲಾಗ್ಬೋದು, ಆದರೆ ನಮ್ಮ ananth nag ಎಂಬ ಒಂದು ಹೆಸರು ಕನ್ನಡ ಸಿನಿಮಾದ ಇತಿಹಾಸದಲ್ಲಿ ಎಂದೆಂದಿಗೂ ಕೂಡ ಅದು ಮರೆಯಲಾಗದಂತಹ ಒಂದು ಇತಿಹಾಸ. ಯಾಕಂದರೆ ಆ ರೀತಿಯ ಸಿನಿಮಾಗಳು ಸಿಕ್ಕಿದೆ, ಆ ರೀತಿಯ ಸಿನಿಮಾ ನಿರ್ದೇಶಕರು ಸಿಕ್ಕಿದ್ರು ಅವರಿಗೆ. ಅಂದಿನ ಒಂದು ಪ್ರೇಕ್ಷಕರು ಕೂಡ ಇವರೆಲ್ಲ ಸಿನಿಮಾವನ್ನು ಒಂದು ಬಾಚಿ ತಬ್ಕೊಳ್ತಾ ಇದ್ರು ಅಂತಹ ಒಂದು ಪ್ರೇಕ್ಷಕರು ಕೂಡ ಹಾಗಿದ್ದರು. ಯಾಕಂದರೆ ಪ್ರೇಕ್ಷಕರು ಇಲ್ಲ ಅಂದರೆ ಇವತ್ತು ಸಿನಿಮಾ ನಟರು ಇಲ್ಲ, ಸಿನಿಮಾನೂ ಇಲ್ಲ ಅಲ್ವಾ. ನಮ್ಮಂಥ ಒಂದು ಅಭಿಮಾನಿಗಳಿದ್ರೇ ಇವರೆಲ್ಲ ಇವತ್ತು ಇಷ್ಟು ದೊಡ್ಡ ಮಟ್ಟಿಗೆ ಬಂದಿದ್ದಾರೆ. ಹಾಗೆ ಎಲ್ಲರ ಮೇಲೂ ಕೂಡ ನಮ್ಮ ananth nag ಸರ್ಗೆ ಕೃತಜ್ಞತೆ ಕೂಡ ಇದೆ. ಒಳ್ಳೊಳ್ಳೆ ಸಿನಿಮಾ ಕೊಟ್ಟವರು ಅಂತ ಹೆಸರು ಒಂದು ಅಷ್ಟು ಹೆಸರು ಬಂದಾಗ ನಮ್ಮ ananth nag ಸರ್ ಹೆಸರು ಕೂಡ ಅದರ ಜೊತೆ ಬಂದೇ ಬರುತ್ತೆ. ಸರಳತೆಯಲ್ಲೇ ಮಹತ್ವ ಇದೆ ಅಂತ ಸಾಬೀತು ಮಾಡಿದವರು. ನಟನೆಯಲ್ಲೇ ಜೀವನ, ಜೀವನವೇ ನಟನೆ, ಹೀಗೆ ಎರಡನ್ನು ತಗೊಂಡಿದ್ದು ಅವರು ಹಾಗೆ. ಹಾಗೆ ಬಹಳ ಕೋಪಿಷ್ಟ ಅಂತ ಕೂಡ ನಮ್ಮ ಗಾಯತ್ರಿ ಮೇಡಮ್ ಯಾವುದೋ ಒಂದು ಸಂದರ್ಶನದಲ್ಲಿ ಹೇಳ್ತಾ ಇದ್ರು. ಕೋಪಿಷ್ಟ ಅಂದರೆ ಬಹಳ ಕೋಪಿಷ್ಟ ಆಗಿದ್ರಂತೆ. ಆದರೆ ಅದನ್ನೆಲ್ಲ ನಿಭಾಯಿಸ್ಕೊಂಡು ನಮ್ಮ ಗಾಯತ್ರಿ ಮೇಡಮ್ ಕೂಡ ಅವರು ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೇಳರಂದು ಇವರ ಎಂಬತ್ತೇಳನೇ ಇಸವಿಯಲ್ಲಿ ಮದುವೆಯಾಗಿದೆ. ಅವತ್ತಿಂದ ಇವತ್ತಿಗೂ ಕೂಡ ಈ ದಂಪತಿಗಳು ಅನ್ಯೋನ್ಯವಾಗಿದ್ದಾರೆ. ಈ ದಂಪತಿಯ ಒಂದು ಖಾಸಗಿ ಬದುಕನ್ನು ಅಷ್ಟೇ ಗೌಪ್ಯವಾಗಿ ಕೂಡ ಇಟ್ಟಿದ್ದಾರೆ. ಒಬ್ಬರೇ ಒಬ್ಬರು ಮಗಳು, ಅವರನ್ನು ಕೂಡ ಸರಳವಾಗಿ ಮದುವೆ ಮಾಡಿಸಿಕೊಟ್ಟಂತಹ ಒಂದು ಖ್ಯಾತಿ ಇವರದ್ದು. ಯಾಕಂದರೆ ಅದಕ್ಕೆ ಒಂದು ದುಂದು ವೆಚ್ಚ ಮಾಡಿ ಯಾವುದೇ ಇದು ಮಾಡಿ ಮದುವೆ ಮಾಡಿಸಿಲ್ಲ ಇವರು. ಹಾಗಾಗಿ ಅಲ್ಲಿ ಕೂಡ ಇವರು ಪ್ರಶಂಸೆಗೆ ಪಾತ್ರರಾದರು. ಆದರೆ ಎಲ್ಲರ ಹೃದಯದಲ್ಲಿ ಶಾಶ್ವತವಾಗಿ ನೆಲೆ ನಿಂತ ಒಂದು ಈ ಅದ್ಭುತ ಕಲಾವಿದನಿಗೆ ಮತ್ತಷ್ಟು ಮತ್ತಷ್ಟು ಕೂಡ ಅವಕಾಶ ಸಿಕ್ಕಲಿ. ಹೆಚ್ಚಾಗಿ ಮೌನದ ಮೂಲಕನೇ ಮಾತಾಡಿದ ಕಲಾವಿದ ಅಲ್ವಾ, ಹಾಗೆ ಅಭಿನಯದ ಮೂಲಕನೇ ನಮ್ಮೆಲ್ಲರ ಒಂದು ಹೃದಯವನ್ನು ಹಿಡಿದ ಕಲಾವಿದ. ಹಾಗಾಗಿ ಇವರಿಗೆ ಮತ್ತಷ್ಟು ಮತ್ತಷ್ಟು ಒಳ್ಳೆ ಒಳ್ಳೆಯ ಪಾತ್ರಗಳಲ್ಲಿ ಇನ್ನೂ ಅಭಿನಯ ಮಾಡುವಂಥ ಅವಕಾಶ ಸಿಗಲಿ. ಅಷ್ಟೇ ಆರೋಗ್ಯ, ಆಯಸ್ಸು ಎಲ್ಲವೂ ಕೊಟ್ಟು ಕಾಪಾಡಲಿ. ಅವರ ತಮ್ಮನ ನೋವನ್ನು ಭರಿಸುವಂಥ ಶಕ್ತಿ ಕೂಡ ಅವರಿಗೆ ಸಿಗಲಿ. ಯಾಕಂದರೆ ಅವರು ಇನ್ನೂ ಕೂಡ ಅವರ ನೋವಿಂದ ಬರಲಿಲ್ಲ. ಅವರ ಅಭಿನಯದ ಒಂದು ಗಂಭೀರತೆ, ಜೀವನದ ಸರಳತೆ, ಅದು ಯಾವತ್ತೂ ಯಾರು ಮರೀಲಿಕ್ಕೂ ಕೂಡ ಆಗಲ್ಲ. ಹಾಗಾಗಿ ಇವತ್ತಿನ ನಮ್ಮ ವಿಡಿಯೋ ಇದಾಗಿತ್ತು. ಏನಾದ್ರು ತಪ್ಪು ಮಾತಾಡಿದಲ್ಲಿ ಕ್ಷಮೆ ಇರಲಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನನ್ನ ಈ ಒಂದು ಚಾನಲ್ ಮೇಲೆ ಇರಲಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಎಲ್ರಿಗೂ tata, bye, see you, take care.